ಹಾ, ಎಲ್ಲಾರು ಬರೋ ತರ ಮಾಡ್ಕೊಳ್ರಪ್ಪ.
ಸರ್, ನೀವು ಒಂಚೂರು ಹಿಂದೆ
ಗ್ಯಾಂಗ್ ಗುಂಪಾಗಿರ್ಬೇಕು. ಹಾ ಸರ್, ರಾಜೇಂದ್ರ ಸರ್, ನಾನೇ ಇಟ್ಕೊಂಡು ಮಾತಾಡ್ಬೇಕು. ಇವತ್ತು ನೋಡ್ತಾ ಇದ್ದೀರಲ್ಲ,
ಲೋಗ ಇಡೋಣ.
ಕಲ್ಲು ಶ್ರೀನಿವಾಸ್,
ನಮ್ಮ ಮುಳ್ಬಾಗಿಲು ತಾಲೂಕು
ಹಿಡ್ಕೊ ಬಾಣ, ಫೋನ ಮಾತಾಡ್ತಾನ ಅಣ್ಣ.
ದಯವಿಟ್ಟು ಆ ಕಡೆ ಖಾಲಿ ಆಗಿರೋ ಈ ಚೇರ್ಗಳು.
ಮುಳ್ಬಾಗಿಲು ತಾಲೂಕಲ್ಲಿ ಇವತ್ತು ಆ ಮುಳ್ಬಾಗಿಲು ತಾಲೂಕಲ್ಲಿ ಈಗ ತಾನೇ ರೀಸೆಂಟ್ ಆಗಿ ಒಂದ್ ಎರಡು ಮೂರು ತಿಂಗಳ ಹಿಂದ್ಗಡೆ ನಾವು ಈ ಹೈವೇ ಸೇಫ್ಟಿ ಮೆಜರ್ಸ್ ಬಗ್ಗೆ ನಾನು, ನಮ್ಮ ಅನಿಲ್ ಅಣ್ಣ ಅವರು, ನಮ್ಮ ಸಂಸದರು, ಹೈವೇ ಡಿಪಾರ್ಟ್ಮೆಂಟ್ ಅವರು, ಅದೇ ರೀತಿ ನಾವು ನಮ್ಮ ಎಸ್ ಪಿ ಅವರು, ಡಿ ಸಿ ಅವರು ಎಲ್ಲರೂ ಸೇರಿ ನಾವು ಒಂದು ಹೈವೇದು ಸೇಫ್ಟಿ ಮೆಜರ್ಸ್ ಹೆಂಗೆ ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾತಾಡೋಕ್ಕೆ ಎಲ್ಲ ಕರೆದಿದ್ವಿ. ಆವತ್ತು ಫ್ಲೈಓವರ್ಸ್ ಬಗ್ಗೆ ಎಲ್ಲ ಮಾತಾಡಿದ್ವಿ. ಆವತ್ತು ಇದು ಡಿಸ್ಕಷನ್ ಬಂತು, ಹೆಲ್ಮೆಟ್ ಇಲ್ಲದೆ ಜನಗಳು ತುಂಬಾ ಅನ್ಯಾಯ ಆಗ್ತಾ ಇದ್ದಾರೆ, ತೊಂದರೆ ಆಗ್ತಾ ಇದೆ, ತುಂಬಾ ಜನ ಇಂಜುರೀಸ್ ಆಗಿದೆ, ತುಂಬಾ ಜನ ತೊಂದರೆಗಳಾಗಿದೆ ಅಂತ ನಾವೆಲ್ಲ ಅವತ್ತು ಮಾತಾಡ್ತಾ ಇದ್ವಿ. ಆ ಮಾತಾಡಿದಾಗ ಹಂಗೆ ಅದು ನಮ್ಮ ಎಸ್ ಪಿ ಸಾಹೇಬ್ರು ನಾನು ಇನ್ಮೇಲೆ ಸ್ಟ್ರಿಕ್ಟ್ ಆಗಿ ನಾವು ಹೆಲ್ಮೆಟ್ ಹಾಕೋ ಥರ ಮಾಡ್ತೀನಿ ಅಂತ ಹೇಳಿ ನಿಮಗೂ ಗೊತ್ತಿದೆ, ನೀವೆಲ್ಲ ಮಾಧ್ಯಮದಲ್ಲಿ ನೀವು ಮಾಡಿದ್ರೆ ಸ್ಟ್ರಿಕ್ಟ್ ಆಗಿ ಹೆಲ್ಮೆಟ್ಸ್ ಅನ್ನ ಫಾಲೋ ಮಾಡಬೇಕು ಅಂತ ಪೊಲೀಸರು ಫೈನ್ ಹಾಕೋದು ಎಲ್ಲ ಮಾಡ್ತಾ ಇದ್ದೀವಿ. ನಮ್ಮ ಜನರು ಹೆಂಗಿರ್ತಾರೆ ಅಂತ ಹೇಳಿದ್ರೆ, ನಾವ್ ಹೇಳೋದೊಂದಾದ್ರೆ ಅವರು ಏನೋ ಬಿಡು ಏನಾಗುತ್ತೆ ಬಿಡು ಅಂದ್ಕೊಂಡು ಹೋಗ್ತಾರೆ. ಅದರಿಂದ ಅದು ನೆಗ್ಲಿಜೆನ್ಸಿ ಆಗಿ ಹೋಗ್ಬಾರ್ದು ಅಂತ ಇವತ್ತು ನಮ್ಮ ಕೋಲಾರ ಜಿಲ್ಲೆಗೆ ದೇವಮೂಲೆ ಮುಳ್ಬಾಗ್ಲು, ಕರ್ನಾಟಕಕ್ಕೆ ದೇವಮೂಲೆ ಮುಳ್ಬಾಗಲು, ಅದರಲ್ಲಿ ಇವತ್ತು ನಮ್ಮ ಎರಡ್ ಸಾವಿರದ ಇಪ್ಪತ್ತ್ ಮೂರು ಕಾಂಗ್ರೆಸ್ ಅಭ್ಯರ್ಥಿಯಾದಂಥ ನಮ್ಮ ಆದಿನಾರಾಯಣನವರು ಪ್ಲಸ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರವರು, ಅವರು ಎಲ್ಲರಿಗೂ ನಾನು ಮ್ಯಾಕ್ಸಿಮಮ್ ಆಗಿ ಎಷ್ಟನ್ನಾಗ್ಲಿ ಇವಾಗ ಇಪ್ಪತ್ತು ಸಾವಿರ ಹೆಲ್ಮೆಟ್ಸ್ ಅನ್ನ ಜನಕ್ಕೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಇವತ್ತು ಆ ಇಪ್ಪತ್ತು ಸಾವಿರ ಹೆಲ್ಮೆಟ್ ಅನ್ನು ತಂದು ಎಲ್ಲರಿಗೂ ಲೈನ್ ಆಗಿ ಸಿಸ್ಟಮ್ಯಾಟಿಕ್ ಆಗಿ ಯಾವುದೇ ತೊಂದರೆಗಳಿಲ್ಲದೆ, ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲದೆ ಇಪ್ಪತ್ತು ಸಾವಿರ ಹೆಲ್ಮೆಟ್ಗಳನ್ನ ಇವತ್ತು ಕೊಡ್ತಾ ಇದ್ದೀವಿ. ಇನ್ನೂ ಹೆಚ್ಚಿಗೆ ಆದ್ರೂ ಪರವಾಗಿಲ್ಲ, ಇನ್ನ ಕೊಡ್ತೀವಿ. ಹೆಚ್ಚಿಗೆ ಆದ್ರೂ ಇನ್ನ ಎಷ್ಟಾದ್ರೂ ಅಷ್ಟು ಕೊಡೋದಕ್ಕೆ ಅವರು ಸಿದ್ಧವಾಗಿದ್ದಾರೆ. ಅದಕ್ಕೇನಂದ್ರೆ ಇವತ್ತು ಇದೆಲ್ಲ ಬಂದು ಒಂದೊಂದು ಮನುಷ್ಯನು ನಮ್ಗೆ ತುಂಬಾ ಇಂಪಾರ್ಟೆಂಟ್. ಒಂದೊಂದು ಮನುಷ್ಯನು ನಮ್ಗೆ ಒಂದೊಂದು ಮರ ತರ, ನಮ್ಗೆ ಒಂದೊಂದು ಮನುಷ್ಯನು ನಮ್ಮೊಂದು ಕಣ್ಣು ತರ ನಮ್ಗೆ. ಯಾಕಂದ್ರೆ ಆ ಮನುಷ್ಯನ ಮೇಲೆ ಡಿಪೆಂಡೆನ್ಸ್ ತುಂಬಾ ಇರುತ್ತೆ.
ಕೈ ಕೈ ಅಣ್ಣ.
ಅದರಿಂದ ಅವ್ರಿಗೆ ಒಂದು ಯಾವುದೇ ರೀತಿಯಲ್ಲಿ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅವ್ರ ಹೆಲ್ಮೆಟ್ ಕಡ್ಡಾಯವಾಗಿ ಲೈಸೆನ್ಸ್ ಇರಬೇಕು, ಕಡ್ಡಾಯವಾಗಿ ಇನ್ಸೂರೆನ್ಸ್ ಇರಬೇಕು, ಕಡ್ಡಾಯವಾಗಿ ಹೆಲ್ಮೆಟ್ ಹಾಕೊಂಡು ಅವ್ರಿಗೇನು ತೊಂದರೆ ಆಗೋದು ಏನು ತೊಂದರೆ ಆಗೋದಿಲ್ಲ. ಎಕ್ಸಾಂಪಲ್, ನನ್ನ ಒಂದು ನನ್ಗೊಂದು ಇಶ್ಯೂ ಆಗಿತ್ತು, ಅದನ್ನ ಹೇಳ್ತೀನಿ. ಎರಡ್ ಸಾವಿರದ ಒಂದರಲ್ಲಿ ನನ್ನ ಹತ್ರ ಹೋಂಡಾ ಸಿಟಿ ಕಾರಿತ್ತು.
Number K zero five M C two one two four number, white colour Honda City ನನ್ನ ಹತ್ರ ಇದೆ. ಬೆಳಗ್ಗೆ ಅರ್ಲಿ ಮಾರ್ನಿಂಗು ಅಂದರೆ ಬೆಳಗ್ಗೆ ಬೆಳಗ್ಗೆ ಆರು ಇಪ್ಪತ್ತು ನಿಮಿಷಕ್ಕೆ ನಾನು ಮನೆಯಿಂದ ವೈಟ್ ಫೀಲ್ಡ್ ಕಡೆ ಹೋಗ್ತಾ ಇದ್ದೆ. ಕಾಟಮಲ್ಲೂರು ಗೇಟ್ ರೈಟ್ ತಿರ್ಕೊಂಡು ಆ ಕಡೆಯಿಂದ ಬಂದು ಟೆಂಪೋ ಒಂದು ರೈಟ್ ಸೈಡ್ಗೆ ಹೊಡೆದ್ಬಿಡ್ತು ಗಾಡಿ. ತರಕಾರಿ ಟೆಂಪೋ ವೈಟ್ ಫೀಲ್ಡ್ ಕಡೆಯಿಂದ ಹೊಸಕೋಟೆಗೆ ಹೋಗಿ ಟೆಂಪೋ ಹೊಡೆದ್ಬಿಡ್ತು. ಸರಿ, ನಾನು ಅವಾಗ ರಿಪೇರಿ ಕೊಡೋಣ ಅಂತ ಶೋರೂಮ್ ತಗೊಂಡೋಗಿ ರಿಪೇರಿ ಕೊಡೋದ್ರೆ ಆವತ್ತು ರಾತ್ರಿ ಹನ್ನೆರಡು ಗಂಟೆಗೆ ಇನ್ಸೂರೆನ್ಸ್ ಲ್ಯಾಪ್ಸ್, ಹನ್ನೆರಡು ಗಂಟೆಗೆ ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿತ್ತು. ಆಗಿನ ಟೈಮಲ್ಲಿ ಎಂಬತ್ತು ಸಾವಿರ ಖರ್ಚು ಮಾಡಿ ನಾನು ಆ ಕಾರನ್ನು ರಿಪೇರಿ ಮಾಡಿ ತಿರ್ಗಾ ಮಾರಿದೆ. ಅದಕ್ಕೋಸ್ಕರ ನಾನು ಹೇಳೋದು, ಎಕ್ಸಾಂಪಲ್ ನಾನೇ ಇನ್ಸೂರೆನ್ಸು, driving licence, helmet most important, ಅದು ಇರಲೇಬೇಕು, ಯಾವುದೇ ಕಾರಣಕ್ಕೆ ಆಗಬಾರ್ದು ಅನ್ನೋದು ನಮ್ಮ ಉದ್ದೇಶ. ಅದೇ ಒಂದು ಕಾರಣಕ್ಕೋಸ್ಕರ ಇವಾಗ ನಮ್ಮ ಮಾದಣ್ಣ ಅವರು ಹೆಲ್ಮೆಟ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ವರ್ಷ ಇನ್ನ ನಾವು ಇದೆ ಎಲ್ಲ ಟೂ ವೀಲರ್ಸ್ಗೆ ಇನ್ಸೂರೆನ್ಸ್ ಇಲ್ಲದೆ ಇರೋರಿಗೆ ಕ್ಯಾಂಪ್ ಮಾಡಿ ಇನ್ಸೂರೆನ್ಸ್ ಮಾಡಿಸ್ಬೇಕು ಅಂತ ಇದೀವಿ ಇದೇ ಮುಳಬಾಗಿಲು ತಾಲೂಕು. ಖಂಡಿತವಾಗ್ಲೂ ಅದನ್ನ ಮಾದಿನಾರಾಯಣ ಕನಸನ್ನು ಖಂಡಿತವಾಗ್ಲೂ ಮಾಡ್ತೀವಿ ಸರ್. ಚುನಾವಣೆ ತಯಾರಿ ಇವತ್ತಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಚುನಾವಣೆ ತಯಾರಿ ಚುನಾವಣೆ ತಯಾರಿ ಇರಬೇಕಲ್ಲ, ಇವಾಗ ಫೈಟ್ ಮಾಡ್ಬೇಕಲ್ಲ. ಬಾವಿನಲ್ಲಿ ನೀರಿದ್ರೆ ದುಮ್ಕಿ ಈಜಾಡ್ಕೊಂಡು ಆಚೆ ಬರ್ಬೇಕಲ್ವಾ, ಈಜೊಡಿಕ್ಕೂ ಬರುತ್ತೆ. ಚುನಾವಣೆ ತಯಾರಿ ಇವತ್ತಿಂದ ಅಲ್ಲ, ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಏನ್ ಅವ್ರು ಸೋತ್ರು ಅವತ್ತು, ಆವತ್ತಿಂದ ಚುನಾವಣೆ ತಯಾರಲ್ಲೇ ಇದೀವಿ ನಾವು. ಚುನಾವಣೆ ತಯಾರಲ್ಲೇ ಇದೀವಿ, ಖಂಡಿತವಾಗ್ಲೂ ಚುನಾವಣೆ ತಯಾರಿ. ಯಾಕಂದ್ರೆ ಇನ್ನೊಬ್ಬ ಬರ್ತಾರೆ ಇನ್ನ ಚುನಾವಣೆ ಲೇಟ್, ಯಾವತ್ತು ಗೆದ್ದಿದ್ದೀವೋ ಆವತ್ತಿಂದ ಇವತ್ತು ನೆಕ್ಸ್ಟ್ ಚುನಾವಣೆ ಬರೋವರೆಗೂ ನಾವು ಚುನಾವಣೆ ತಯಾರಲ್ಲಿ ಇರ್ತೀವಿ. ಪ್ಲಸ್ ನಮ್ಮ ಅಭಿವೃದ್ಧಿ ಕೆಲಸಗಳನ್ನು ನಾವು ಮಾಡ್ತೀವಿ. ಸರ್, ಇವಾಗ ಟಿವಿಗಳಲ್ಲಿ ಮಾಧ್ಯಮಗಳಲ್ಲಿ ನಾವು ನೋಡಿರೋದಷ್ಟೇ, ಅದೇನು ಬೇರೆ ನಿಮ್ಮ ಟಿವಿಗಳಲ್ಲೇ ನೋಡಿದೀವಿ, ನೀವು ಹಾಕಿದ್ರೆ ಇಲ್ವಾ? ನಿಮ್ಮ ಟಿವಿಗಳಲ್ಲಿ ನೋಡಿದ್ವಿ. ನಿನ್ನೆ ನಾನು ಅಸೆಂಬ್ಲಿಯಲ್ಲಿದ್ದೆ. ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ ಅಣ್ಣ ಅವರು ತುಂಬಾ ಅದರ ಬಗ್ಗೆ ಚರ್ಚೆ ಮಾಡಿದ್ರು. ರಾಜೀನಾಮೆ ಕೊಡಬೇಕು, ರಾಜೀನಾಮೆ ಕೊಡಬೇಕು ಅಂತ ಇದು ಮಾಡಿದ್ರು. ಅದು ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಪಕ್ಷದ ಅಧ್ಯಕ್ಷರು ತೀರ್ಮಾನ ತಗೊಂತಾರೆ, ಅದ್ರ ನಾವೇನು ಇಲ್ಲ. ನೋಡಿ ಸರ್, ಒಂದು ಯಾರೇ ತಪ್ಪು ಮಾಡಿದ್ರೆ ಅವ್ರು ಶಿಕ್ಷೆಗೆ ಒಳಗಾಗ್ಲೇಬೇಕು. ನಾನಾಗ್ಲಿ ನೀವಾಗ್ಲಿ, ನಮ್ಮಿಬ್ಬರಲ್ಲೇ ಇಟ್ಕೊಳ್ಳೋಣ, ನಾವಾಗ್ಲಿ ನೀವಾಗ್ಲಿ ಶಿಕ್ಷೆಗೆ ತಪ್ಪು ಮಾಡಿದ್ರೆ ಶಿಕ್ಷೆಗೆ ಒಳಗಾಗ್ಲೇಬೇಕು. ಅದು ನಮ್ಮ ತಿಮ್ಮಾಪುರ ಅವರು ಆಗ್ಬೋದು, ಇನ್ನೊಬ್ರು ಆಗ್ಬೋದು, ಯಾರೇ ಆಗ್ಲಿ ತಪ್ಪು ಮಾಡಿದ್ರೆ ಅವರು ಅದಕ್ಕೆ ಅನುಭವಿಸ್ಲೇಬೇಕು. ನಾನಂತೂ ಅದಕ್ಕೆ ಕಾಂಪ್ರಮೈಸ್ ಅಂತೂ ಇಲ್ಲ. ನನಗೆ ತಪ್ಪು ಮಾಡಿದ್ರೆ ನಾನು ಅನುಭವಿಸ್ಬೇಕು.
ನಿನ್ನೆ ನಮ್ಮ ಜಿಲ್ಲೆಯವರ ಶ್ರೀರಾಮುಲು ಮೋದಿ ಅವರು ದೇಶದ್ರೋಹಿ ಅಂತ ಹೇಳಿದ್ದಾರೆ.
ದೊಡ್ಡವ್ರ ವಿಚಾರಕ್ಕೆ ನಾನು ಬರೋದಿಲ್ಲ, ದೊಡ್ಡವ್ರ ವಿಚಾರವಾಗಿ ನಾನು ಬರೋದಿಲ್ಲ. ಅವರು ಏನ್ ಮಾತಾಡಿದವರು ಏನೋ ಅಸೆಂಬ್ಲಿನಲ್ಲಿ ಚರ್ಚೆ ಆಯಿತು, ಚರ್ಚೆ ಮಾಡಿ ತಿರ್ಗಾ ಅವರು ನಾನು ಕ್ಷಮೆಯಾಚನೆ ಮಾಡಿದ್ದಾರೆ, ಕ್ಷಮೆಯಾಚನೆ ಮಾಡಿದ್ರೆ ದೊಡ್ಡ ಹಾಗಾಗಿ ಅದು ಏನೇ ಆಗಲಿ ನಾವು ಮಾತಾಡೋದಕ್ಕೆ ಬಿಡ್ಬೇಕು. ಆದ್ರೂ ಯಾಕಂದ್ರೆ ಒಂದು ಕೆಲವೊಂದು ಸಂದರ್ಭದಲ್ಲಿ ಕೆಲವೊಂದು ಮಾತುಗಳು ಬರುತ್ತೆ. ಅದು ಕ್ಷಮೆಯಾಚನೆ ಮಾಡಿದ ಮೇಲೆ ಬೂದಿ ಕಾಲು ಬಿಟ್ಬಿಡ್ಬೇಕು, ಅದ್ರ ಬಗ್ಗೆ ಮಾತು ಮಾತಾಡಬಾರ್ದು, ಅಂತ್ಯ ಆಗೋಯ್ತು. ಆ ದಿನ ಇವಾಗ ನಾನು ಮಾತಾಡಿದ್ರೆ.
ಅಣ್ಣ ಒಂಚೂರು ಅಣ್ಣ ಒಂಚೂರು ಈ ಕಡೆ ತಿರ್ಕೊಂಬಿಡೋಣ ಅಣ್ಣ, ಒಂಚೂರು ಹಿಂದಕ್ಕೆ ಹಾಗೆ.